ಜಗತ್ತಿನ ಮೊಟ್ಟ ಮೊದಲ ಮನೆ ಅಂತಂದ್ರ ಚಪ್ಪರದ ಮನೆ. ನಮಸ್ಕಾರ ಅಜ್ಜವ್ರೆ,
ಹಾಂ, ನಮಸ್ಕಾರ ರೀ.
ಏನ್ರಿ ತಮ್ಮ ಹೆಸರು?
ನಮ್ಮ ಹೆಸರು ದೇವಯ್ಯನ ರೀ.
ಹಾ ಹಾ ಈ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ ಬಗ್ಗೆ ಏನ್ ಹೇಳ್ತೀಯಪ್ಪ?
ಹಾಂ, ಇಲ್ಲೆಲ್ಲ ನೋಡ್ರಿ, ಎಲ್ಲ ಸೌಕರ್ಯ ಐತೆ, ಎಲ್ಲ ಚಲೋ ನಡಿತೈತೆ.
ಹಾ
ಹಾಂ, ಒಳ್ಳೆ ಚಂದ ಐತ್ರಿ, ಭಾಳ ಒಳ್ಳೇದಿದು.
ಭಯ ಬೀಳ್ತದೆ ಸರ್.
ಆತರ ಅದಾವ.
ಏ ಹಾವು ಇಲ್ಲೇ ಇದೆಯಪ್ಪ ಹಾವು ಅನ್ನಂಗೆ.
ಅಲ್ಲಿ ನೋಡ್ರಿ, ಈಗ ನಿಜವಾದ ಕರಡಿ ನೀಟಾಗಿ ತದ ಅಂತ ಹೇಳಿ ಬಾಯಿ ಕೈ ಬಾಯಾಗ ಕೈ ಇಡಕ್ ಹೋದ್ರಿ ಕಲಾಸ್ ಕೈ ಕಟ್ಟಕತ್ತೆ. ಇಲ್ಲಿ ಇಡ್ಬೋದು ನೀವು. ನೋಡ್ರಿ, ತಾಯಿ ತನ್ನ ಮಕ್ಕಳನ್ನ ಮೇಲೆ ಕುಂಡ್ರಿಸ್ಕೊಂಡು ಬೇಟೆ ಆಡ್ಕೋತ ಆ ನಿಸರ್ಗದಲ್ಲಿ ಇರ್ತಕ್ಕಂಥ ಕಾಡಿನಲ್ಲಿ ಇರ್ತಕ್ಕಂಥ ಆಹಾರವನ್ನ ಹುಡ್ಕೊಂಡು ತಿನ್ಕೊಂಡು ನಿಜವಾಗ್ಲೂ ಹೊಂಟಾವೇನ ಅನ್ನಂಗ್ ಕಾಣಿಸ್ತೈತೆ. ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ. ಇದು ನಮಗ ಆ ರುಚಿ ಬೇಕು. ಇದನ್ನ ಇದೇನಿದು ಸಿಮೆಂಟ್, ಇದು ಕಲ್ ಇದು ಅಂದ್ರೆ ಕಲ್ ಅವ್ರಿಗೆ, ಸಿಮೆಂಟ್ ಅಂದ್ರೆ ಸಿಮೆಂಟ್. ನಿಜವಾಗ್ಲೂ ಕರಡಿನ ನೋಡಿದ್ರೆ ಇಲ್ಲಿ ಚಂದ ಕಾಣಿಸ್ತದೆ. ಕರಡಿ ರೂಪ ನೋಡ್ಬೇಕಿಲ್ಲ ನಾವು. ಬರ್ರಿ, ನೀವು ಕರಡಿ ಧಾಮ ನೋಡಿದ್ರಲ್ಲ, ಒಂದ್ ಸ್ವಲ್ಪ ಏನಾರು ಕಮೆಂಟ್ಸ್ ಕೊಡ್ತೀರಾ? ಹೆಂಗಿದೆ ಏನೋ ಇದು ನೋಡಕ್ ಎಷ್ಟ್ ಚಂದ ಐತಿ? ಎಲ್ಲಿಂದ ಬಂದಿರಿ? ಹಾ, ಸ್ವಲ್ಪ ಹೇಳ್ರಿ, ಮಾತಾಡ್ರಿ.
Koppal sir.
ಹಾ ಬರ್ರಿ.
ಚೆನ್ನಾಗಿದೆ.
ಇದು ಉದ್ಯಾನವನ ನೋಡಕ್ ಬಂದಿದ್ರಿ ಸರ್, ತಮ್ಮ ಹೆಸರು?
ಹಾಂ ನೋಡಕ್ ಕೊಟ್ರಿ ಚಲೋ ಅದ ಸರ್.
ಹೆಂಗೈತ್ರಿ ಉದ್ಯಾನವನ?
ಒಳ್ಳೆ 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 ಪ್ಲೇಸ್ ಹಾಂ ಪ್ಲೇಸ್ ಹಾಂ ಮಕ್ಳು ಹಾಂ ಹೌದು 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 ಹಾಂ ಭಾಳ ಆ ಮಕ್ಕಳಿಗೆಲ್ಲ ತಿಳಿತೈತೆ ಸರ್.
ಒಳ್ಳೆ ಉದ್ಯಾನವನ ಮಾಡ್ಯಾರ. ಕಾ ಇದು ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ ಬಹಳ ಚೆನ್ನಾಗಿದೆ. ಹಾ ಹಾ ಹಾ
ಎಲ್ಲ ಪ್ರಾಣಿಗಳು ಅದಾವು, ಪಕ್ಷಿ ಅದಾವು. ಹಾವು ಅಂದ್ರೆ ಏನು ಗೊತ್ತಿರಲ್ಲ, ನಾಗರ ಯಾವ ಕೆರೆ ಯಾವ ಯಾವ ಗೊತ್ತಿರಲ್ಲ, ಸಿಂಹ ಯಾವ ಚಿರತೆ ಯಾವ ಗೊತ್ತಿರಲ್ಲ ಮಕ್ಕಳಿಗೆ.
ಗೊತ್ತಿರಲ್ಲ
ಇವು ನೋಡಿದ್ರ ಇವು ನೋಡಿದ್ರೆಲ್ಲ ತಿಳಿತೈತಿ, ಇದು ನಾಗರಾವು, ಇದು ಹುಲಿ, ಇದು ಚಿರತೆ.
ನಿಜವಾಗ್ಲು ಸರ್. ಹಾ ಹಾ ಹಾವು ಎಲ್ಲ ಮಾಡ್ಯಾರ ಇಲ್ಲಿ.
ಒಳ್ಳೆ ಹಾಂ ಸರ್. ಹಾಂ ಹಾಂ ಹ್ಞೂ
ಈಗ ಹಿಂಗಿಂದ ಬಂದಿರಲ್ಲ, ನಾವು ಈ ಕಡೆಯಿಂದ ಬಂದ್ವಿ, ಬಟ್ ನಾವು ಇಲ್ಲೆಲ್ಲ ನೋಡಿ ಬಂದ್ವಿ. ಇಲ್ಲೆಲ್ಲ ಹಾವಿದೆ, ಬಾವಿದೆ, ಆಮೇಲೆ ಅದು ಎಲ್ಲ ಅದಾವು, ಚಿರತೆ ಇದೆ, ಇವೆಲ್ಲ ನೋಡಿ ಬಂದ್ರಿ.
ಹಾಂ ಎಲ್ಲ ಎಲ್ಲ ಅದಾವ ಸರ್. ಹೌದು ಸರ್.
ಈ ಭಾಗದಲ್ಲಿ ನೀವೇನ್ ನೋಡಿದ್ರಿ? ಏನೇನಿದೆ?
ಹಾಂ ಇಲ್ಲೆಲ್ಲ ಕರಡಿ ಅದಾವೆ ಸರ್.
ಹಾ ಕರಡಿ ಅದಾವು.
ಕರಡಿ ಅದಾವು.
ಹಾ
ಹಾಂ ಕರಡಿ ಅದಾವು. ಪ್ರವಾಸಕ್ಕೆ ಬಂದ ಮ್ಯಾಗ ಅಲ್ಲೆಲ್ಲ ವಿಶ್ರಾಂತಿ ತೊಗೊಳಕ ಕಟ್ಟೆ ಅದಾವು, ಹಾವು ಅದಾವು, ದೊಡ್ಡ ದೊಡ್ಡ ಹಾವು ಅದಾವು ಸರ್.
ಒಳ್ಳೆ. ಹಾ ಹಾ ಓಕೆ ಸರ್, ನಿಜವಾಗ್ಲೂ ಮಕ್ಕಳಿಗೆ
ಹಾವಿನ ಚಿತ್ರ ಮಾಡ್ಯಾರ. ಹಾಂ ಕೆರೆ ಹಾವು, ನಾಗರಾವು ಅವು ನೋಡಿದ್ರೆ ಭಯ ಬೀಳ್ತದೆ ಸರ್.
ಆ ತರ ಅದಾವು.
ಏ ಹಾವು ಇಲ್ಲೇ ಇದೆಯಪ್ಪ ಹಾವು ಅನ್ನಂಗೆ ಅಂಥವೆಲ್ಲ ಹಾಂ ಕಾಣ್ತದೆ ಮಾಡ್ಯಾರ sir.
ಹಾ ಹಾ ನಿಜವಾಗ್ಲೂ ಅದಾವ ನಂಗೆ ಕಾಣಿಸುತ್ತ. Okay, thank you sir. ಹಾ ನೀವು ಸಾಲ ಕೇಳಿದ್ರಿ, thank you.
ಹಾಂ ಹಾಂ.
ನಮಸ್ಕಾರ. ಬೇರೆ ಪ್ರಾಣಿ ಪಕ್ಷಿಗಳು ಅದಾವ ಏನೋ ಮುಂದ್ ನೋಡೋಣ. ಉದ್ಯಾನವನವಂತರು ಈಗ ಸದ್ಯಕ್ಕೆ ನಾವು ನೋಡಕತ್ತೀವಿ. ನೀವು ಏನಾರ ಬಂದ್ರಪ್ಪ ಅಂತಂದ್ರ ಈ ಉದ್ಯಾನವನವನ್ನ ನೋಡೋದು ಮರಿಬೇಡ್ರಿ. ಎಲ್ಲಿ ಅಂತಂದ್ರ ನೀವು ಹೊಸಪೇಟೆಯಿಂದ ಬಂದ್ರೆ ಬಹುಶಃ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಒಳಗೆ ಬರ್ತೀರಿ. ನೀವು ಕೊಪ್ಪಳದಿಂದ ಬಂತಂದ್ರೆ ಒಂದು ಹದಿನೈದು ಕಿಲೋಮೀಟರ್ ಒಳಗೆ ಬರ್ತೀರಿ. ಬಹಳ ಚೆನ್ನಾಗಿದೆ. koppal ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಈ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ ಇದು. ಈ ಉದ್ಯಾನವನದಲ್ಲಿ ಏನೇನಂತಂದ್ರೆ ಪ್ರಾಣಿ ಪಕ್ಷಿಗಳು ಮತ್ತೆ ಮಕ್ಕಳು ಆಡುವಂತಹ ಆಟಿಕೆ ಅಂತ ವಸ್ತುಗಳು. ಆ ಒಂದು ದಿನ ಇಲ್ಲಿ ನಾವು ಕಳಿಬಹುದು. ಬೆಳಗ್ಗೆ ಬಂದ್ವಿ ಅಂತಂದ್ರ ನಾವೇ ಸ್ವತಃ ಟಿಫಿನು ಬುತ್ತಿನೋ ಇನ್ನೇನೋ ಮಾಡ್ಕೊಂಡ್ ಬರ್ಬೇಕು. ಇಲ್ಲಿ ಬಂದ್ಬಿಟ್ಟು ಏನಂತಂದ್ರ ನಾವೇ ತಂದು ಇಲ್ಲಿ ಉದ್ಯಾನವನದೊಳಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡೋದು. ಇಲ್ಲಿ ಏನು ಬಿಸಾಕ್ಬಾರ್ದು ಅಷ್ಟೇ. ಸ್ವಚ್ಛತೆಯನ್ನ ಕಾಪಾಡ್ಕೋ, ಬಹಳ ಚೆನ್ನಾಗಿ ಸ್ವಚ್ಛತೆಯನ್ನ ಕಾಪಾ ಕಾಪಾಡ್ಕೊಂಡಿದ್ದಾರೆ. ಗ್ರೀನ್ ಆಗಿದೆ. ಇನ್ನು ಮಳೆ ಆಗ್ತಾ ಆಗ್ತಾ ಇನ್ನೂ ಅದ್ಭುತವಾಗಿ ಗ್ರೀನೆಸ್ ಆಗಿ ಕಾಣಿಸ್ತದೆ, ಹಸಿರು ಆಗಿರ್ತದೆ ಇಲ್ಲಿ ಯಾವಾಗ್ಲೂ. ಮತ್ತೆ ಇಲ್ಲೆಲ್ಲ ಕಾಡು ಕೋಣಗಳು ಸಿಗ್ತವೆ ನೋಡ್ಲಿಕ್ಕೆ, ಚಿರತೆಗಳು ನೋ ನಮ್ಗೆ ನೋಡ್ಲಿಕ್ಕೆ ಸಿಗ್ತವೆ, ನೈಜವಾಗಿ ಇನ್ನೇನ್ ನಾವು ಕಾ ಟಿವಿಯಲ್ಲೆಲ್ಲ ನೋಡ್ತೀವಲ್ಲ, ಆ, ಪ್ರಾಣಿ ಬೇಟೆ ಆಡ್ತಕ್ಕಂಥದ್ದು, ನೈಜವಾಗಿ ನಿಜವಾಗಿಯೂ ಪ್ರಾಣಿಗಳು ಬೇಟೆ ಆಡ್ತಾ ಇದ್ದಾವೆ ಅನ್ನುವಂಥ ದೃಶ್ಯವನ್ನ ನಾವು ಇಲ್ಲಿ ನೋಡ್ಬೋದು. ಬನ್ನಿ, ಮುಂದೆ ಏನೇನದವ ಅನ್ನೋದನ್ನ ನಾವು ನೋಡೋಣ. ಜೋಕಾಲಿಗಳು ಮಕ್ಕಳು ಆಕ್ಚುಲಿ ಮಕ್ಕಳು ಆಡ್ಲಿಕ್ಕೆ ಇದೆ, ನಾವು ಆಡೋದು ತಪ್ಪಾಗತ್ತೆ. ಆ, ಇಲ್ಲಿ ನೋಡ್ರಿ, ಈಗ ಇಲ್ಲಿ ಆ ಒಳ್ಳೆಯ ಕಮ್ಮಿ ಇದನ್ನ ಚೈನನ್ನ ಹಾಕಿ ನಿರ್ಮಾಣ ಮಾಡ್ಯಾರ. ದೊಡ್ಡ ಮಕ್ಕಳ ದೊಡ್ಡ ಮಕ್ಕಳಾರ ಆಡ್ಲಿ, ಸಣ್ಣ ಮಕ್ಕಳಾರ ಆಡ್ಲಿ. ಈಗ ನಾವು ಸಣ್ಣ ಮಕ್ಕಳಾಗಿವಿ ಸದ್ಯಕ್ಕ ಜೋಕಾಲಿ ಆಡಕ್ಕೆ. ಬರ್ರಿ ಆಟ ಆಡೋಣ. ನೆಕ್ಸ್ಟ್ ಏನೈತೆ ಅನ್ನೋದನ್ನ ತೋರಿಸ್ತೀನಂತ ನಿಮ್ಗ. ಓಕೆ, ಜೋಕಾಲಿ ಸಾಕು. ನೆಕ್ಸ್ಟ್ ಐಟಮ್ಸು ಮಕ್ಕಳು ಅಲ್ಲಿ ಕಂಬಿ ತರ ಹತ್ತಿ ಇಳಿಯಕ ಮಾಡ್ಯಾರ. ನೆಕ್ಸ್ಟ್ ಇಲ್ಲಿ ಆ, ಅಲ್ಲಿಂದ ಮೇಲೆ ಜಾರು ಬಂಡಿ ತರ, ಜಾರು ಬಂಡಿ ತರ ಅದು. ಬಟ್ ನಾನು ಆಡೋದು ಬೇಡ. ಇಲ್ಲಿ ಪೈಪ್ನಲ್ಲಿ ಹೋಗಿ ಸುರಂಗದಲ್ಲಿ ಹೋಗಿ ಬರ್ಲಿಕ್ಕೆ ಅಂತ ಮಾಡ್ಯಾರ. ನೆಕ್ಸ್ಟ್ ಇಲ್ಲಿ ರೋಪ್ ಅಂದ್ರ ಬರ್ರಿ, ಹೋಗ್ ಬರ್ರಿ, ಹೋಗ್ ಬರ್ರಿ ಕಡಿ ಹಗ್ಗ ಕಟ್ಟಿ ಮೊದಲ ಮ ಜಗತ್ತಿನ ಮೊಟ್ಟ ಮೊದಲ ಮನೆ ಅಂತಂದ್ರ ಚಪ್ಪರದ ಮನೆ. ಮನುಷ್ಯ ಮೊದಲ ನಿರ್ಮಾಣ ಮಾಡಿರ್ತಕ್ಕಂಥ ಮನೆ ಅಂತಂದ್ರ ಚಪ್ಪರ. ಈ ಚಪ್ಪರ ಹಾಕ್ಬೇಕಾದ್ರ, ಈ ಚಪ್ಪರದ ಮನೆಯನ್ನ ನಿರ್ಮಾಣ ಮಾಡ್ಬೇಕಾದ್ರ ಎಲ್ಲಾ ಪ್ರಾಣಿ ಪಕ್ಷಿಗಳನ್ನ ಕೇಳಿ ತಿಳ್ಕೊಂಬಂದು ಈ ಚಪ್ಪರವನ್ನ ನಿರ್ಮಾಣ ಮಾಡಿದಂತ. ಹೆಂಗಂತಂದ್ರ ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ಆ ಮೊದಲ ಅವರು ಒಂದು ಎಮ್ಮೆ ಹತ್ರ ಹೋಗಿದ್ರಂತ ಮನಿ ನಿರ್ಮಾಣ ಮಾಡಕ. ಎಮ್ಮೆ ಎಮ್ಮೆಣ್ಣ ಎಮ್ಮೆಣ್ಣ ಮನಿ ಹೆಂಗ್ ನಿರ್ಮಾಣ ಮಾಡ್ಬೇಕು ಅಂತ ಕೇಳಿದಾಗ, ನೋಡ್ರಿ ನಮ್ ಕಾಲ್ ಹೆಂಗ್ ಅದಾವ, ನಾಲ್ಕು ಕಾಲು ನಾಲ್ಕು ನಾಲ್ಕು ಕಟ್ಟಿಗೆಗಳನ್ನ ನೆಡ್ರಿ ಅಂತ ಹೇಳ್ತಂತ. ನೆಕ್ಸ್ಟ್ ಏನ್ ಹೇಳ್ತಂತ ನೋಡು, ನನ್ನ ಆ, ಗಂಡ ಸತ್ತು ಹೋದ, ಆ ಗಂಡ ಅಂತ ಕೋಣ ಅಂದ್ರ ಗಂಡ ಹೇಳ್ತಂತ, ನೋಡು ನನ್ನ ಗಂಡ ಸತ್ತೋಗ್ಯಾನ ಅಂದ್ರ ಕೋಣ ಕೋಣನ್ ನೋಡಿ ಹೇಳ್ತದಾನ. ಎಲ್ಲಾ ಪ್ರಾಣಿ ಪ ಏನ್ ಪಕ್ಷಿಗಳು ಏನ್ ಮಾಡಿದ್ವು ಅಂದ್ರ ಆ ಇಡೀ ದೇಹದ ಮಾಂಸವನ್ನ ತಿಂದ್ಬಿಟ್ಟು ಬರೀ ಮೂಳೆಗಳನ್ನ ಉಳಿಸಿದ್ವು. ಆ ಮೂಳೆ ಅಸ್ಥಿ ಪಂಜರ ಹೆಂಗಿತ್ತಂದ್ರ ಆ ಒಂಥರ ಚಪ್ರದ ಆಕಾರದಲ್ಲಿತ್ತು ನೋಡ್ರಿ. ಮ್ಯಾಲೆ ಚಪ್ರನ ಹಿಂಗ ಹಾಕ್ಬೇಕು ಅಂತ ಹೇಳಿ ಆ ಒಂದು ಎಮ್ಮಿ ಹೇಳ್ಕೊಡ್ತಂತ. ನೆಕ್ಸ್ಟ್ ಅವ್ರು ಏನ್ ಮಾಡಿದ್ರಂದ್ರ ಮುಂದೆ ಹೋದ್ರಂತ. ಹಂಗೆ ಏನಂತ ಹೇಳಿದ್ರು, ಒಂದು ಹಾವು ಭೇಟಿ ಆದ ಹಾವು ಹಾವುಗ ಕೇಳ್ತಾರೆ, ಹಾವಣ್ಣ ಹಾವಣ್ಣ ನಾವು ಆ, ಹೆಂಗ ಮನಿ ನಿರ್ಮಾಣ ಮಾಡ್ಬೇಕು ಅಂತ ಕೇಳ್ದೆ. ನೋಡು, ನಾ ಹೆಂಗದೀನಿ ಹಂಗ ನೀವು ನಿರ್ಮಾಣ ಮಾಡ್ಬೇಕು. ಹೆಂಗಂದ್ರ ತೆಳ್ಳಗ ಉದ್ದಕ ನೀವು ಕಾಡಿನ್ಯಾಗ ಹೋಗಿ ಕಟ್ಟಿಗೆ ಕಟ್ಕೊಂಡ್ ಬರ್ಬೇಕು, ಅವನ್ ತಗೊಂಬಂದ್ ಹಾಕ್ಬೇಕು ನೀವು ಅಂತ ಹೇಳ್ದೆ. ಹಂಗ ಆಯ್ತಣ್ಣ ಅಂತ ಹೇಳಿ ಮುಂದ್ಕ್ ಹೋಗ್ತದ. ಒಂದು ಆನಿ ಭೇಟಿ ಆಗ್ತದ. ಆನಿ ಭೇಟಿಯಾಗಿ ಆನೆಣ್ಣ ಆನೆಣ್ಣ ಮನಿ ಹೆಂಗ್ ನಿರ್ಮಾಣ ಮಾಡ್ಬೇಕು ಅಂತ. ನೋಡ್ರಪ್ಪ, ನನ್ನ ಕಾಲುಗಳು ಎಷ್ಟು ದಷ್ಟಪುಷ್ಟವಾಗಿದ್ದಾವೋ ಅದೇ ತರ ನೀವು ಕೆಳಗಡೆಗೆ ದಷ್ಟಪುಷ್ಟವಾದ ಕೋಲುಗಳನ್ನ ಕಟ್ಟಿಗೆಗಳನ್ನ ನೆಡಬೇಕು ಅಂತ ಹೇಳ್ದ. ಆಯ್ತು ಅಂತೇಳಿ ನೆಕ್ಸ್ಟ್ ಹಂಗೆ ಮುಂದಕ್ಕೆ ಹೋಗಿ ಒಂದು ಕೊಳದ ಹತ್ರ ಮೀನಿನ ಹತ್ರ ಮೀನಿಗೆ ಭೇಟಿ ಹಾಕ್ತಾರ. ನಾ ಎಲ್ಲಾ ಪ್ರಾಣಿ ಪಕ್ಷಿಗಳನ್ನ ಭೇಟಿಯಾಗಿ ಬಂದೀವಿ, ಈಗ ಮನಿ ನಿರ್ಮಾಣ ಹೆಂಗ್ ಮಾಡ್ಬೇಕು ಅಂತ ಕೇಳ್ದ. ಯಾರಿಗೆ? ಮೀನಿಗೆ. ಮೀನು ಹೇಳ್ತಂತ, ನೋಡು ಏನ್ ಚಿಂತೆ ಮಾಡ್ಬೇಡ್ರಪ್ಪ, ನಿಮ್ ಮನಿ ಹೆಂಗ್ ನಿರ್ಮಾಣ ಮಾಡ್ಬೇಕಪ್ಪ ಅಂದ್ರ ನನ್ನ ದೇಹದ ಮ್ಯಾಲೆ ಪಟ್ಟಿ ಪಟ್ಟಿ ಆಕಾರದ ಆ, ರೋಮಗಳು ಏನಿದಾವಲ್ಲ ಈ ಒಂಥರ ಆ, ಚಿಪ್ಪಿನ ಆಕಾರದಲ್ಲಿ, ಆ ರೀತಿಯಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂದ್ರ ಈ ಎಲ್ಲ ಒಂದಿಷ್ಟು ದಪ್ಪ ದಪ್ಪ ಗಿಡದ ಎಲೆಗಳನ್ನ ತೆಗೆದುಕೊಂಡು ಬಂದು ಏನ್ ಮಾಡ್ಬೇಕಪ್ಪ ಅಂದ್ರ ಆ ಚಪ್ಪರದ ಆ ರೀತಿಯಲ್ಲಿ ಹಾಕ್ಬೇಕು ಮ್ಯಾಲೆ, ಅವಾಗ ನೀರೆಲ್ಲ ಸೋರಿ ಹೋಗ್ತೈತಿ ಅಂತ ಹೇಳಿ ಎಲ್ಲಾ ಪ್ರಾಣಿ ಪಕ್ಷಿಗಳು ಮನುಷ್ಯನಿಗೆ ಮನೆ ಕಟ್ಟೋದನ್ನ ಕಟ್ಟಿಸಿ ಕಟ್ಟೋದನ್ನ ಹೇಳಿಕೊಟ್ಟು ಆನಂತರ ಮನುಷ್ಯ ಮನೆಯನ್ನ ನಿರ್ಮಾಣ ಮಾಡಿದ. ಅದುವೇ ಜಗತ್ತಿನ ಮೊಟ್ಟ ಮೊದಲ ಮನೆ ಚಪ್ಪರದ ಮನೆ. ಬನ್ನಿ ನೋಡೋಣ, ನ್ಯಾಚುರಲ್ ಆಗಿದೆ ಹೇಗಿದೆ ಅನ್ನೋದು ನೋಡೋಣ ಬರ್ರಿ. ಬರ್ರಿ. ಸುತ್ತಲೂ ಎಲ್ಲ ಏನ್ ಮಾಡ್ಯಾನ ಮನುಷ್ಯ, ಆನೆಯ ಕಾಲಿನಂತೆ ಒಗ್- ಆ, ಆನೆಯ ಕಾಲುಗಳನ್ನ ಹೋಲುವಂತೆ ಮ್, ಕಂಬಗಳನ್ನ ಹಾಯ- ನೆಟ್ಟಾನ. ನೆಕ್ಸ್ಟ್ ಒಳಗಡೆ ಬರ್ಬೇಕಾದ್ರೆ ತೋರಿಸ್ತೇನೆ. ಆ ಅಸ್ಥಿ ಪಂಜರ ಹೆಂಗಿತ್ತಲ್ಲ ಒಳಗಡೆಗೆ, ಅಸ್ಥಿ ಪಂಜರದ ರೂಪದಲ್ಲಿ ಇವು ದ- ಸಣ್ಣ ಸಣ್ಣ ಕಟ್ಟಿಗೆಗಳನ್ನ ಇಲ್ಲಿ ಹಾಕ್ಯಾನ. ಮತ್ತ ಹಾವು ಹೆಂಗ್ ಉದ್ದುದ್ದಕ್ಕ ಅದ ಅದ್ರ ತರನ ಇಲ್ಲಿ ಒಂದಷ್ಟು ಸಣ್ಣ ಸಣ್ಣ ಕಟ್ಟಿಗೆಗಳನ್ನ ಹಾಕ್ಯಾನ. ಮತ್ ಮ್ಯಾಲೆ ನೀವು ನೋಡಿದ್ರಪ್ಪ ಅಂದ್ರ ಮೀನಿನ ಮ್ಯಾಲೆ ಹೆಂಗ ಚಿಪ್ಪು ಚಿಪ್ಪು ತರ ಹೊಂದಿಸಿರೋ ತರ ಕಾಣಿಸ್ತಿತ್ತು, ಅದ ತರ ಹಾಕ್ಯಾನ. ಒಟ್ಟಿನಲ್ಲಿ ಇದು ಜಗತ್ತಿನ ಮೊಟ್ಟ ಮೊದಲ ಮನೆ ಚಪ್ಪರದ ಮನೆ. ಓಕೆ.
ನಮಸ್ಕಾರ ರೀ, ಬರ್ರಿ. ನಮಸ್ಕಾರ ರೀ.
ತಮ್ಮ ಹೆಸರು ಅಜ್ಜರ?
ದೇವಯ್ಯನವ್ರು ರೀ.
ದೇವಯ್ಯನವ್ರ.
ಹಾಂ.
ಇಲ್ಲಿಯವ್ರೇನಪ್ಪ?
ಹಾಂ, ಇಲ್ಲೇ ಅವ್ರಿ. ನಾವು ಅಲ್ಲೇ ಬಂದು ಮೂವತ್ತು ವರ್ಷ ರುದ್ರಾಪುರದ ರೀ.
ಈ ರುದ್ರಾಪುರ. ಹಾ, ರುದ್ರಾಪುರ ಎಲ್ಲಿ ಐತೆಪ್ಪ ಈಗ ರುದ್ರಾಪುರ?
ರುದ್ರಾಪುರ ಅನ್ನಪ್ಪ ಅಂದ್ರೆ ಈ ರೈಲ್ ಆ ಕಡೆಗೆ ಐತ್ರಿ, ಹಳೇದು ಅದು. ಎಂದ್ರೆ ಇದು ರು- ರುದ್ರಾಪುರ ಏರಿಯಾ ರೀ.
ಹ್ಮ್.
ಹಾಂ.
ಇಲ್ಲಿ ರುದ್ರಾಪುರ ಇತ್ತನ್ರಿ ಮೊದಲೆಲ್ಲ?
ಮೊದ್ಲು ಇತ್ತು ರೀ.
ಹಾ.
ರೈಲ್ ಹಳಿ ಆ ಕಡೆಗೆ ಇತ್ತು ರೀ.
ಹ್ಮ್.
ಅದು ಅವಾಗಿನ ಕಾಲಕ್ಕೆ ಏನೋ ಕಿತ್ಕೊಂಡು ಎಲ್ಲ ಹೋಗ್ಬಿಟ್ಟಾರ್ರಿ.
ಹೋಗ್ಬಿಟ್ರನ್ರಿ?
ದಿಕ್ ತಿಕ್ಕಪ್ಪಲ್ಲ ಹೋಗ್ಬಿಟ್ಟಾರ್ರಿ.
ಹಾ ಹಾ.
ಮತ್ತೆ ಇಲ್ಲಿ ನಾವು ಬಂದು ಈಗ ಒಂದು ಮೂವತ್ತು ವರ್ಷ ಆತ್ರಿ.
ಹಾ.
ಇಲ್ಲೇ ಎಲ್ಲ ನಾವು ಇದನ್ನ ಮಾಡ್ಕೊಂಡ್ ಮನೆ ಗಿನಿ ಮಾಡ್ಕೊಂಡ್ ಇಲ್ಲೇ ಇದೀವಿ ರೀ.
ಹಾ.
ಇದೆಲ್ಲ ಪಾರ್ಕ್ ಗೀರ್ಕ್ ಒಳ್ಳೆ ಚಲೋ ಐತ್ರಿ.
ಹಾ, ಈ ಈ ರುದ್ರಾಪುರ ಊರಿದ್ದ ಜಾಗನೇ ಸಾಲು ಮರದ ತಿಮ್ಮಕ್ಕನ ಉದ್ಯಾನ ಐತನ್ರಿ?
ಏ ಹೌ ಹೌದ್ರಿ. ಹ್ಞೂ ಹ್ಞೂ ಸಾಲ್ ಮರ್ತಿ ಮತ್ತು ಈಗ ಊರು ಊರು ಇತ್ರಿ ಇಲ್ಲಿ.
ಹಾ ಹಾ. ಹಾ.
ರೈಲಿಂದ ಅಂದ್ರೆ ರೈಲಲ್ಲಿ ಆ ಕಡೆಗೆ ರೀ.
ಹ್ಮ್.
ಹಾಂ, ಅದು ಏನಾಗ್ಬಿಡುತ್ತೆ, ಅವಾಗಿನ ಕಾಲಕ್ಕೆ ಹೋಗ್ಬಿಟ್ಟೈತ್ರಿ.
ಹ್ಮ್.
ಅವಾಗ ಪ್ಲೇಗು ಮಾರ್ಕು ಏನೇನ ಬಂದು ಜನರಿಂದ ಕಾಲದಾಗ ಸಹಾಯಕತ್ತಿದ್ರಲ್ಲ, ಊರ್ ಬಿಟ್ಟು ಹೋಗ್ಬಿಟ್ಟಾರ್ರಿ.
ಹ್ಮ್. ಹ್ಮ್.
ಅದಕ್ಕೆ ಈಗ ಏನಾಯ್ತು ಅಂದ್ರೆ ನಾವು ಬಂದು ಈಗ ಮೂವತ್ತು ವರ್ಷ ಆತ್ರಿ. ಇಲ್ಲಿ ಯಾವುದೋ ತೊಂದ್ರೆ ಇಲ್ಲ ಅಲ್ಲ. ಇಲ್ಲಿ ಸಾಲ್ ಮರದ ತಿಮ್ಮಕ್ಕಂದು ಎಲ್ಲ ಇದೆಲ್ಲ ಒಳ್ಳೆ ಇದೈತ್ರಿ.
ಹ್ಮ್.
ಒಳ್ಳೆ ಚಂದ ಐತೆ, ಒಳ್ಳೆ ವಿಶಾಲವಾಗಿ ಐತ್ರಿ.
ಹ್ಮ್ ಹ್ಮ್.
ಹ್ಮ್.
ಇಲ್ಲಿ ಏನೇನ್ ವ್ಯವಸ್ಥೆ ಐತಪ್ಪ ಒಳಗಡೆಗೆಲ್ಲ?
ಒಳಗಡೆ ವ್ಯವಸ್ಥೆ ಏನೈತ್ರಿ, ಬರ್ತಾರೆ ಎಲ್ಲ ನೋಡ್ಕೊಂಡು ಕರ ಆಡವು, ಮಕ್ಳಿಗೆ ಆಡವು ಇವು ಅದಾವ್ರಿ.
ಹ್ಮ್.
ಇಲ್ಲಿ ನವಿಲು, ಆ ಕಡೆ ಹುಲಿ ಆ, ಎಲ್ಲ ಇದು ಮಾಡ್ಯಾರ್ರಿ.
ಹ್ಮ್ ಹ್ಮ್.
ಎಲ್ಲ ಚಲೋ ಇದೆ, ಎಲ್ಲ ಚೆನ್ನಾಗೈತಿ.
ಎಲ್ಲ ಚೆನ್ನಾಗೈತ್ರಿ. ಒಳ್ಳೆ ಆ, ಮತ್ತೆ ಇಲ್ಲಿ ಒಳಗಡೆಗೆ ಮಕ್ಕಳು ಆಟ ಆಡುವಂತದ್ದು ಏನ ಇದು ಐತಂತ
ಮಕ್ಕಳ ಆಟ ಆಡುವಂತ ಅಲ್ಲಿ ಅದಾವ ನೋಡ್ರಿ.
ಅವು ಅದಾವ ಎಲ್ಲ.
ಹಾ, ಅವ ಇರ್ತಾವ ನೋಡ್ರಿ ಮಕ್ಕಳದ್ದು ಜಾರುಬಂಡಿ, ತೊಟ್ಲ, ಅಲ್ಲಿ ಜೋಕಾಲಿ, ಆಮೇಲೆ ಹಿಂಗೆಲ್ಲ ಮ, ಆಡವ್ರಿ, ತಿರ್ಗಾವ್ ಎಲ್ಲ ಮಾಡ್ಯಾರ್ರಿ.
ಹ್ಮ್ ಹ್ಮ್. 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 ಹಾ.
ಹಾಂ.
ಓಕೆ ಸರ, ಮತ್ತೆ ಏನಾರ ಹೇಳ್ರಿ, ಏನಾರ ಸ್ಪೆಷಲ್ ಇದ್ರೆ.
ಮತ್ತೇನು ವಿಶೇಷ ಏನ್ರಿ, ಇಲ್ಲೆಲ್ಲ ಚಲೋ ಐತೆ.
ಹ್ಮ್.
ನಿಮ್ದು ಹೆಸ್ರು ಏನ್ರಿ, ನೀವು ಯಾವ ಊರವರು?
ಓಕೆ, ನಮ್ ಖುಷಿ ಅಜ್ಜರ ರತ್ನಾಕರ್ ಅಂತ ಹೇಳಿ.
ಹಾಂ.
ಆ, ನಾವು ಯೂಟ್ಯೂಬ್ ಚಾನಲ್ನವ್ರು.
ಹಾಂ ಹಾಂ ಹಾಂ.
ಏನಪ್ಪ, ನಿಮ್ಮನ್ನ ನೋಡಿ ಬಹಳ ಖುಷಿ ಅನಸ್ತು. ಅದಕ್ಕ ನಿಮ್ಮನ್ನ ಈ ಒಂದಷ್ಟು ಇಲ್ಲಿ ಮಾಹಿತಿ ಕೇಳಿ ತಿಳ್ಕೊಳ್ಳೋಣ ಅಂತ ಬಂದ್.
ಇಲ್ಲಿ ಎಲ್ಲ ಮಾಹಿತಿ ಚಲೋ ಐತ್ರಿ, ಎಲ್ಲ ಪರವಾಗಿಲ್ಲ.
ಹಾ.
ಎಲ್ಲ ಜನರು ಬರ್ತಾರ, ಎಲ್ಲ ವಿಶ್ರಾಂತಿ ತಗೊಂತಾರ, ಊಟ ಗೀಟ ಮಾಡ್ತಾರ, ಎಲ್ಲ ಬರೋದು ಹೋಗೋದು ಮಾಡ್ತಾರ.
ಹ್ಮ್. ಹ್ಮ್. ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ನಮಸ್ಕಾರ ರೀ, ನಮಸ್ಕಾರ.
ಓಕೆ ಸರ್, thank you ಅಜ್ಜರ. ಹಾ, ನಮಸ್ಕಾರ ನಮಸ್ಕಾರ, ಸಿಗೋಣ ಮತ್ತೆ.
ಹ್ಞೂ ನಮಸ್ಕಾರ.
ಹಾ? ಇಲ್ಲಿ ಜಿಂಕಿ ಅದಾವು, ಜಿಂಕಿ ತೋರಿಸ್ತೀನಿ. ಕೆಲವ್ರು ಜನ ಜಿಂಕಿ ನೋಡಿರಂಗಿಲ್ಲಲ್ಲ, ಜಿಂಕಿ ತೋರಿಸ್ತೀನಿ. ಕೆಲವರು ಆ ಎರಿ ನಾಡಿನೊಳಗೆ ಜಿಂಕಿ ಎಲ್ಲ ಜಗ್ಗಿರ್ತಾವ, ನಾವ್ ನೋಡಿ ನಾವ್ ನೋಡಿ ಅಂತೀರಿ. ಕೆಲವು ನಮ್ಮೊಂದಷ್ಟು ಜನ ಜಿಂಕಿ ನೋಡಿರಂಗಿಲ್ಲ. ಸರ್ ಇಲ್ಲಿ ಮೈಕ್, ಹಾ ಜಿಂಕಿ ತೋರಿಸ್ತೀನಿ ಬರ್ರಿ. ಜಿಂಕಿ ಅದಾವು. ಮತ್ತ ಜಲ್ದಿ ಬರ್ರಿ, ಹೊಕ್ಕವು ಮೇ ಮೇ ಮೇಯಕತ್ತಾವು, ಮೇದ್ ಓಡಿ ಹೊಕ್ಕವು ಜಿಂಕಿ. ಅನ್ನ ಮತ್ತ ಇದ್ರಾಗ ಸಾರಂಗನ ಅಂತಾರ ನಮ್ ಬಾ ಭಾಗದೊಳಗ ಜಿಂಕಿ ಅಂತೀವಿ ಅವಕ್ಕ. ನೋಡ್ರಿ ಈಗ ಸುಮ್ ನಿಂತತಿ, ಏನು ಮಾಡಂಗಿಲ್ಲ. ಅಲ್ಲಿ ಒಂದ್ ನಿಂತತ್ ನೋಡ್ರಿ, ಬಾಳ ಚಂದ ಐತಿ ಇದು ಅಂತ. ಆಗ ಮೇವ್ ಮೇವ್ ತಿನ್ನಿಸ್ತೀನಿ ನೋಡ್ರಿ.
ತಪ್ಲ ತಿನ್ಸಂತಡಿ ಜಿಂಕಿಗೆ ತಿಂತದ ನೋಡ್ರಿ, ಎಷ್ಟ್ ಚಂದ ತಿಂತತಿ. ಮತ್ ನಾನ ತಿನ್ನದ ಇದೇನ್ ತಿನ್ನಂಗಿಲ್ಲ, ಯಾಕಂದ್ರ ಅದು ನಿರ್ಜೀವಿ ಆಗೈತೆ. ಹಂಗಾಗಿ ಇಂತ ಸಜೀವಿ ಆಗಿದ್ರೆ ಇಟ್ಟತಿ ಓಡಿ ಹೋಗಿರೋದು. ಬರ್ರಿ, ಇಲ್ಲಿ ಒಂದ್ ಎರಡ್ ಜಿಂಕೆ ಅದ, ಹೋಗೋಣ ಇದ್ರಾಗ. ಅದರ ತಿಂತವನ್ ನೋಡೋಣ, ಟ್ರೈ ಮಾಡ್ತನ ತಿನ್ಸಾಕ. ಇವತ್ ಮಾಸ್ತರ್ ಬಾಳ ಫ್ರೀ ಆಗ್ಯಾನ, ಬರ್ರಿ. ಇಲ್ಲಿ ಒಂದ್ ಜರ ವ್ಯವಸ್ಥೆ ಅದ್ಭುತ ಆಗೈತೆ. ಈ ವ್ಯವಸ್ಥೆ ಬಗ್ಗೆ ಏನು ಮಾತಾಡೋದ ಬೇಡ ನಾವು, ಹೌದಲ್ರಿ? ಏನಾಗಿಲ್ಲ. ಇಲ್ಲಿ ನೋಡ್ರಿ ಜಿಂಕೆ ನೋಡ್ಲಾಕತ್ತದ ತಿನ್ನಕ. ನೋಡ್ರಿ, ತಿನ್ ತಿನ್. ಹಾ ನೋಡ್ರಿ, ಇದಂತ್ರು ತಿಂತ. ಮತ್ತ ಅದು ತಿನ್ನಂಗಿಲ್ಲ ಅನ್ಸತ್ತೆ, ಯಾಕಂದ್ರ ಅದು ಓಡಿ ಹೊಂಟೈತೆ. ಹೋಗ್ಲಿ ಬರ್ರಿ. ಇದು ಜಿಂಕಿ ಚೆನ್ನಾಗೈತೆ, ಇಲ್ಲ ಮಸ್ತ್ ಐತಿ ನೋಡ್ರಿ. ಈಗ ಕ್ಯಾಮ್ರಾಮನ್ ನೋಡತ್ತ ಆಚಕ ಸೀದಾ. ಹ್ಮ್ ಕ್ಯಾಮ್ರಾಮನ್ ಹೆಸರು ಹೇಳಂಗಿಲ್ಲ ನಾವು. ಹಸುರಾವ್ ತೋರಿಸ್ತೀನಿ. ನಾನಂತೂ ಹಸುರಾವು ನೋಡೇ ಇಲ್ಲ. ನೋ ಇಲ್ಲೇ ಫಸ್ಟ್ ಟೈಮ್ ನೋಡಂ ಬರ್ರಿ. ಹಸುರಾವ್ ಐತಿ ಹೆಂಗೈತಿ ನೋಡಣ. ಇಲ್ಲಿ ನೋಡ್ರಿ, ಮತ್ ನೀವು ಹಂಗ ಬರಂಗಿಲ್ಲ. ಮತ್ ಇಲ್ಲಿ ಒಂದ್ ಬಾಟ್ಲಿ ನೀರ್ ಹಿಡ್ಕೊಂಡ ಬರ್ಬೇಕು. ಅಡ್ಡೆ ಅಡ್ಡೆ ಸುಸ್ತಾತಪ್ಪ ಅಂದ್ರ ನೀರ್ ಕುಡಿಯಕ್ ನೀರ್ ಬೇಕ. ಹಸುರಾವ್ ಅಂತೂ ಇಲ್ಲಿ ಮಂಗ್ ಮಾಯಾಗೈತಿ. ಅರ್ಧ ಹರ್ಕೊಂಡ್ ತಿಂದಾರ ಯಾರ, ಈಟ್ ಉಳ್ದತ್ ನೋಡ್ರ ಹಸುರಾವು. ಮತ್ ಇದೇನ್ ಕಡಿಯಂಗಿಲ್ಲ, ಬಾಯಿನ ಇಲ್ಲ ಇದಕ್ಕ. ಏನು ಮಾಡಕ್ಕಾಗಲ್ಲ, ಯಾಕಂದ್ರ ನಾಶ ಮಾಡೋರ್ ಹೆಚ್ಚು, ಉಳ್ಸೋ ಉಳ್ಸೋದಕ್ಕಿಂತ ನಾಶ ಮಾಡಾರ ಹೆಚ್ಚದ್ರ ಮಂದಿ. ಇರ್ಲಿ, ಇಟ್ ನೋಡಿ ಹೋಗೋಣ ಬರ್ರಿ. ಇಲ್ಲಿ ನೋಡ್ರಿ, ಈಗ ಕುಕ್ಕೇರಿ ಹಾವು ಐತಿ, ಬರ್ರಿ ತೋರಿಸ್ತೀನಿ. ಕುಕ್ಕೇರಿ ಹಾವು ನಾನು ನೋಡಿಲ್ಲ, ಇದು ಹೆಂಗದ ಅಂತ. ಹಸುರಾವ ನೋಡಿದ್ದಿಲ್ಲ, ಮತ್ತ ಹಸುರಾವ ನೋಡಿದ್ವಿ. ಇಲ್ಲಿ ಕುಕ್ಕೇರಿ ಹಾವು ಐತಿ ನೋಡ್ರಿ. ಈಗ ಈ ತರ ಇರ್ತದ, ಮ್ಯಾಲೆ ಚುಕ್ಕಿ ಚುಕ್ಕಿ ಆಕಾರದಾಗ ಇರ್ತೈತಿ. ಇದು ಒಂಥರ ವಿಚಿತ್ರವಾಗೈತಿ ಇದು ಕುಕ್ಕೇರಿ ಹಾವು ಅಂತ. ಇದ್ರ ಬಗ್ಗೆ ನಮ್ಗೇನ್ ಮಾಹಿತಿ ಗೊತ್ತಿಲ್ಲ. ಕುಕ್ಕೇರಿ ಹಾವು ಕುಕ್ತತ ಏನ್ ಮತ್ತೆ ಚೆನ್ನಾಗೈತಿ. ತೋರಿಸ್ತೀನಿ. ನಾಗರಾವದ ಬರ್ರಿ ಇಲ್ಲಿ ನೋಡ್ರಿ.